ಮೈಸೂರಿನ ಸಾಹಿತಿ ಹಾಗೂ ಪತ್ರಕರ್ತೆ ಶ್ರೀಮತಿ ಮನಾ ಲತಾ ಮೋಹನ್ ಸಾರಥ್ಯದ ಇದು JanaMana TV ಕನ್ನಡದ ಕೌಟುಂಬಿಕ ವಾಹಿನಿ.
ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿ ಅದ್ವೈತ ವಾಚಸ್ಪತಿ ಡಾಕ್ಟರ್ ವಿ banuprakash Sharma. ವಿಪ್ರೋತ್ತಮರಲ್ಲಿ ಮಹಾಮನವಿ. ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಪರಿವರ್ತನೆಯ ಹಾದಿಯಲ್ಲಿದೆ. ಹೊಸ ಅಧ್ಯಕ್ಷರನ್ನು ಆಹ್ವಾನಿಸುವ ಆಯ್ಕೆಯ ಹೊಸಿಲಿನಲ್ಲಿದೆ. ತ್ರಿಮತಸ್ಥ ಆಚಾರ್ಯರ ಅನುಗ್ರಹ ಆಶೀರ್ವಾದದಿಂದ ಸಮರ್ಥ ವಿಪ್ರಶಕ್ತಿ ಬಹುಜನರ ಆಕಾಂಕ್ಷೆಯ ಫಲವಾಗಿ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದಾರೆ. ವೇದಶಾಸ್ತ್ರ ಪಾಂಡಿತ್ಯ, ಪ್ರಾಚ್ಯ ವಿದ್ಯಾ ವಿಶಾರದ, ಷೋಡಶ ಸಂಸ್ಕಾರಗಳ ಸಮರ್ಥ ಜ್ಞಾನಿ, ಸಂಸ್ಕೃತಿ ಸಂಪ್ರದಾಯ ಸದಾಚಾರಗಳ ಆಚಾರ್ಯ, ವಿಶ್ವವಂದಿತ ಪೂಜನೀಯ, ವ್ಯಾಪಕ ಜನಸಂಪರ್ಕದ ಜನಮಿತ್ರ, ಸರ್ವ ಸಂಘ ಸನ್ಮಿತ್ರ, ಸರಳ ಸಂಯಮಿ, ವಿಪ್ರಕುಲಭೂಷಣ, ಸಂಘಟನಾ ಚತುರ, ಜನಪ್ರಿಯ ಜ್ಯೋತಿಷಿ, ದೂರದೃಷ್ಟಿಯ ದ್ರಷ್ಟಾರ, ಯಾಗ ಯಜ್ಞ ಕೋವಿದ, ಅಪರವಿದ್ಯಾ ಚತುರ, ವೇದಾಗಮ ಸಂಸ್ಕೃತ ಸನಾತನ ಧರ್ಮ ಪ್ರಚಾರಕ, ಜನಾನುರಾಗಿ, ಕ್ಷಿಪ್ರ ಕಾರ್ಯ ಪ್ರವರ್ತಕ, ಪುರೋಹಿತ ಕ್ಷೇಮಚಿಂತಕ, ವಿಪ್ರಜನ ಶ್ರೇಯೋಭಿಲಾಷಿ, ಅದ್ವೈತ ವಾಚಸ್ಪತಿ, ಶ್ರೀರಂಗಪಟ್ಟಣದ ಶಾಶ್ವತಿ ಧಾರ್ಮಿಕ ಕ್ರಿಯಾ ಸಮಿತಿಯ ಸಂಸ್ಥಾಪಕ, ಧಾರ್ಮಿಕ ಸುಧಾರಕ ಡಾಕ್ಟರ್ ವಿ banuprakash Sharma ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯನ್ನಾಗಿ ಬಹುಜನರು ಆಯ್ಕೆ ಮಾಡಿದ್ದಾರೆ. ನಿಮ್ಮ ಬೆಂಬಲವು ಬೆರೆತರೆ, ನಿಮ್ಮ ಆಶೀರ್ವಾದವು ಆಸರೆಯಾದರೆ, ನಿಮ್ಮ ಸಹಕಾರವು ರಕ್ಷೆಯಾದರೆ, ನಿಮ್ಮ ಮತ ಅಭಿಮತವು ಹಾರೈಕೆಯಾದರೆ ಬ್ರಾಹ್ಮಣ ಮಹಾಸಭಾಗೆ ಹೊಸ ಚೇತನ, ಪ್ರಚಂಡ ಶಕ್ತಿ, ಪ್ರಬಲ ನಾಯಕತ್ವ ಲಭ್ಯವಾಗುತ್ತದೆ. ಅದಕ್ಕಾಗಿ ಅವರ ವಿಶಾಲ ಅನುಭವದ ಅನಾವರಣ ಮಾಡುತ್ತಿದ್ದೇವೆ. ಡಾಕ್ಟರ್ ವಿ banuprakash Sharma ಅವರ ಆಯ್ಕೆ ಏಕೆ ಏಕೆ ಪ್ರಸ್ತುತ? ಉತ್ತರ ನಮ್ಮದು, ಜವಾಬ್ದಾರಿ ನಿಮ್ಮದು. ಪ್ರಸ್ತುತದ ಪರಿಸ್ಥಿತಿಯಲ್ಲಿ ವಿಪ್ರರ ಸಂಘಟನೆ, ಕ್ಷಿಪ್ರ ಪ್ರತಿಕ್ರಿಯೆ, ತ್ರಿಮತಸ್ಥರ ಸಮನ್ವಯ, ಆಧುನಿಕತೆಯ ಸವಾಲುಗಳಿಗೆ ಸ್ಪಂದನೆ, ತಳಮಟ್ಟದ ವಿಪ್ರರ ಅಭ್ಯುದಯ, ವಿಪ್ರರ ಖಂಡನೆಗೆ ಪ್ರತ್ಯುತ್ತರದ ಎದೆಗಾರಿಕೆ, ಕಡು ಬಡವ ವಿಪ್ರರ ಯೋಗಕ್ಷೇಮ, ಸಮಗ್ರ ವಿಪ್ರ ಜನಾಂಗದ ಆಳವಾದ ಸಮೀಕ್ಷೆ, ಸಾಧಕ ಗಣ್ಯರ ಪುರಸ್ಕಾರ, ವಿಪ್ರ ಯುವ ಉದ್ಯಮಿಗಳು, ಯುವ ಜನಾಂಗದ ಸಂರಕ್ಷಣೆ, ಯುವ ಪಡೆಗಳ ರಕ್ಷಣೆ, ಹೊಸ ಅವಕಾಶಗಳ ಆವಿಷ್ಕಾರ, ಸನಾತನ ಧರ್ಮದ ಔನ್ನತ್ಯ, ಪ್ರಾಚ್ಯ ವಿದ್ಯೆಗಳ ರಕ್ಷಣೆ, ವಿಪ್ರಜನ ಕಲ್ಯಾಣ, ವಿಶ್ವ ವಿಜೇತ ವಿಪ್ರರ ಮಹಾಕೂಟದ ಸಂರಚನೆ, ಮಠಮಂದಿರಗಳ ಬೆಳವಣಿಗೆ, ವಿಪ್ರ ಮಹಿಳಾ ಶಕ್ತಿ ಸಂಘಟನೆಯ ಬಲವರ್ಧನೆ. ಡಾಕ್ಟರ್ ವಿ banuprakash sharma ಅವರ ಭವಿಷ್ಯದ ಆಲೋಚನೆ, ಸಂಕಲ್ಪ ಮತ್ತು ದೃಢ ನಿರ್ಧಾರ. ಸಾಮರ್ಥ್ಯ: ಕೃಷ್ಣ ಯಜುರ್ವೇದ ಶೈವಾಗಮ ಪ್ರವರ ಸಾಹಿತ್ಯ, ಜ್ಯೋತಿಷ್ಶಾಸ್ತ್ರದ ವಿಶೇಷ ಅಧ್ಯಯನ, ಅಮೆರಿಕದ ಫ್ಲೋರಿಡಾ ವಿಶ್ವವಿದ್ಯಾಲಯದ 2 ಡಾಕ್ಟರೇಟ್ ಪದವಿ, ಶೃಂಗೇರಿ ಉಭಯ ಜಗದ್ಗುರುಗಳ ಅನುಗ್ರಹೀತ ಅದ್ವೈತ ವಾಚಸ್ಪತಿ, ಗಣಪತಿ ಸಚ್ಚಿದಾನಂದ ಆಶ್ರಮ, ಔಟ್ ಆಫ್ ಲಿವಿಂಗ್ ಆಶ್ರಮದ ಆಸ್ಥಾನ ವಿದ್ವಾಂಸರು, ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಪುರಸ್ಕಾರ, ರಾಷ್ಟ್ರೀಯ ರತ್ನ, ಜ್ಯೋತಿಷ್ಯ ರತ್ನ, ಜ್ಯೋತಿಷ್ಯ ಪ್ರಭಾಕರ. ರಾಜ್ಯದಲ್ಲಿ ಅತಿರುದ್ರ ಮಹಾಯಾಗ, ಕಾಳಸರ್ಪ ಮಹಾಯಾಗ, ಅಮೆರಿಕಾದಲ್ಲಿ ಅತಿರುದ್ರ ಮಹಾಯಾಗ, ಕೈಲಾಸ ಮಾನಸ ಸರೋವರದಲ್ಲಿ ಮಹಾರುದ್ರಯಾಗ, 11 ಬಾರಿ ಮಾನಸ ಸರೋವರ ಯಾತ್ರೆ, ಶ್ರೀಲಂಕಾದಲ್ಲಿ ಚಂಡಿಕಾಯಾಗ, ಮಂಡ್ಯದಲ್ಲಿ ಅತಿರುದ್ರ ಮಹಾಯಾಗ, ಗಿರಿಜಾ ಕಲ್ಯಾಣ, ಪಂಚಕಲ್ಯಾಣ ಮಹೋತ್ಸವ, ಚೆನ್ನೈನಲ್ಲಿ ಸರ್ವಜ್ಞ ಮೂರ್ತಿಯ ಪ್ರತಿಷ್ಠಾಪನೆ, ವಾಹಿನಿಯಲ್ಲಿ ಭವ್ಯ ಬ್ರಹ್ಮಾಂಡ ಜ್ಯೋತಿಷ್ಯದ ಕಾರ್ಯಕ್ರಮ, 12 ಮುಖ್ಯಮಂತ್ರಿಗಳಿಂದ ಕಾವೇರಿಗೆ ಬಾಗಿನ, ಕಾವೇರಿ ಪುಷ್ಕರದ ಮಹಾಯೋಜನೆ ವಿಶೇಷವಾದ ನಿರ್ವಹಣೆ, ಧರ್ಮ ಸಂರಕ್ಷಣೆಗೆ ನಿರಂತರ ಹೋರಾಟ, 28 ವರ್ಷ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ವಿವಿಧ ಹುದ್ದೆಗಳ ನಿರ್ವಹಣೆ, ರಾಜ್ಯ ಬ್ರಾಹ್ಮಣ ಮಹಾಮಂಡಳಿಯಲ್ಲಿ ನಿರಂತರವಾದ ಸೇವೆ, ಅಖಿಲ ಕರ್ನಾಟಕ ಪುರೋಹಿತ್ ಅರ್ಚಕರ ಸಂಘ, ದಕ್ಷಿಣ ಭಾರತ ತೀರ್ಥಕ್ಷೇತ್ರ ಪುರೋಹಿತರ ಸಂಘ, ವೇದ ಆಗಮ ಸಂಸ್ಕೃತ ಪಾಠಶಾಲೆ, ಖಾಸಗಿ ಶಾಲೆಗಳ ಸಂಘ, ತಾಲೂಕು ಬ್ರಾಹ್ಮಣ ಸಭಾ, ಆವನಿ ಶೃಂಗೇರಿ ಮಠಗಳ ಜವಾಬ್ದಾರಿಯ ಯಶಸ್ವಿ ನಿರ್ವಹಣೆ. ಶ್ರೀಕಂಠದತ್ತ ನರಸಿಂಹರಾಜ ಒಡೆಯರ್, ಶ್ರೀ ಬಾಲಗಂಗಾಧರನಾಥ ಮಹಾಸ್ವಾಮೀಜಿ, ಡಾಕ್ಟರ್ ರಾಜ್ಕುಮಾರ್, ರಾಮಕೃಷ್ಣ ಹೆಗಡೆ, ಮುಖ್ಯ ನ್ಯಾಯಮೂರ್ತಿ ES Venkataramaiah, doctor Vishnuvardhan, Ambareesh, Ananthkumar, SM Krishna ಮುಂತಾದ ಪ್ರತಿಷ್ಠಿತರ ಅಂತ್ಯೇಷ್ಟಿಯ ವಿಪ್ರಧ್ವನಿ, ಲಕ್ಷಾಂತರ ಮಂದಿಯ ಅಂತ್ಯ ಸಂಸ್ಕಾರ, ಅಪರ ವಿಧಿ ವಿಧಾನಗಳ ಕರ್ಮ ಸಿಂಧು, ಜಾತ್ಯತೀತ ವಿಪ್ರ ಕಳಶ, ಸರ್ವಮತ ಸರ್ವಜನ ಪೋಷಿತ ವಿಪ್ರ ಬಂಧು ಡಾಕ್ಟರ್ ವಿ banuprakash sharma.
ಅಪಾರ ಪರಿಣಿತಿ, ಅಪಾರ ಕಾಳಜಿ, ಅಪಾರ ಜನಸಂಪರ್ಕದ ಸರ್ವ ಸಮರ್ಥ ಗುರು, ಅಪರೋಕ್ಷ ಜ್ಞಾನಿ ಡಾಕ್ಟರ್ ವಿ banuprakash sharma ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷ ಸ್ಥಾನಕ್ಕೆ ಸಮರ್ಥರು, ಯೋಗ್ಯರು, ನಿಷ್ಠರು, ಕರ್ಮಯೋಗಿಗಳು ಡಾಕ್ಟರ್ ವಿ banuprakash sharma. ಬ್ರಾಹ್ಮಣ ಮಹಾಸಭಾದ ಸುವರ್ಣ ಮಹೋತ್ಸವಕ್ಕೆ ವೈದಿಕ ಬ್ರಾಹ್ಮಣರ ಆಯ್ಕೆ, ಕಲಾವಿದರು, ಉದ್ಯಮಿಗಳ ಸರತಿಯ ನಂತರ ಇದೇ ಪ್ರಪ್ರಥಮ ಬಾರಿಗೆ ವೈದಿಕ ನಿಷ್ಠ ಬ್ರಾಹ್ಮಣನೊಬ್ಬನ ಅಭ್ಯರ್ಥಿಯ ಆಯ್ಕೆಗೆ ಸಹಕರಿಸಿ, ಬೆಂಬಲಿಸಿ, ನಮ್ಮ ಆಯ್ಕೆಯನ್ನು ಪ್ರೋತ್ಸಾಹಿಸಿ, ಬೆಂಬಲಿಸಿ. ನಮಸ್ಕಾರ. ನಿಮ್ಮೆಲ್ಲರ ಸಹಕಾರ ಬೆಂಬಲದ ನಿರೀಕ್ಷೆಯಲ್ಲಿ.